ಇದು ವಾದಿರಾಜರ ಜನ್ಮಕ್ಷೇತ್ರ, ಇದು ಜನ್ಮಭೂಮಿ ಹೂವಿನಕೆರೆ ಅಂತಂದರೆ ನಮ್ಮ ಒಂದು ಘಂಟೆಗೆ ಎಂಟಾಣೆ ಅಂತಲೇ ಅದಕ್ಕೆ ನಾವು ಅಭಿಯಾನಕ್ಕೆ ಹೆಸರಿಟ್ಟಿದ್ದೀವಿ.
Hi friends, welcome to Kundapura Henmakla lifestyle. Hindu ಧರ್ಮದಲ್ಲಿ ತುಳಸಿ ಸಸ್ಯವನ್ನು ಹೇಗೆ ಪೂಜನೀಯ ಭಾವನೆಯಿಂದ ನೋಡಲಾಗುತ್ತದೆಯೋ ಹಾಗೆ ಹಸುವನ್ನು ಪೂಜ್ಯ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಗೋವುಗಳಿಗೆ ತಾಯಿಯ ಸ್ಥಾನವನ್ನು ನೀಡಲಾಗಿದೆ. ಆದ್ದರಿಂದ ನಾವು ಅದನ್ನು ಗೋಮಾತೆ ಎಂದು ಕರೆಯುತ್ತೇವೆ. ಹಸುಗಳಲ್ಲಿ ದೇವರು ಮತ್ತು ದೇವತೆಗಳು ನೆಲೆಸಿದ್ದಾರೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಗೋವು ಹೆಚ್ಚು ಪೂಜನೀಯವಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹಸುಗಳಿಗೆ ಮೇವನ್ನು ಅಥವಾ ಗೋಗ್ರಾಸವನ್ನು ನೀಡುವುದು ವಿಶೇಷ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ನಾವು ಈಗಾಗಲೇ ಶ್ರೀ ಕಾಮಧೇನು ಗೋ ಸಂರಕ್ಷಣಾ ಟ್ರಸ್ಟ್ ಹೂವಿನಕೆರೆ ಅಸೋಡು ಇಲ್ಲಿನ ಗೋವುಗಳ ಬಗ್ಗೆ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇವೆ, ವಿಡಿಯೋ ನೋಡದವರು ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ಈ ಗೋಶಾಲೆಯ ಗೋಗ್ರಾಸದ ಬಗೆಗಿನ ಹೊಸ ಅಭಿಯಾನವಾದ ಘಂಟೆಗೆ ಎಂಟಾಣೆಯ ಬಗ್ಗೆ ನಿಮಗೆ ಮಾಹಿತಿ ನೀಡಲಿದ್ದೇವೆ.
ಈ ಅಭಿಯಾನದ ಸಂಪೂರ್ಣ ವಿವರವನ್ನು ರಮೇಶ್ ಉಪಾಧ್ಯಾಯರವರು ನೀಡಲಿದ್ದಾರೆ.
ಶ್ರೀಕೃಷ್ಣಾಯ ನಮಃ. ನಮಸ್ಕಾರ. ಇದು ನಾವಿಲ್ಲಿ ನಿಂತು ಮಾತಾಡ್ತಾ ಇರೋದು ಇದು ಕಾಮಧೇನು ಗೋ ಸಂರಕ್ಷಣಾ ಕೇಂದ್ರ ಅಂತ. ಇದು ಹೂವಿನಕೆರೆ, ಅಸೋಡು ಗ್ರಾಮ, ಹೂವಿನಕೆರೆ, ಕೋಟೇಶ್ವರ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇರುವಂಥ ಒಂದು ಸುಸಜ್ಜಿತವಾದಂಥ ಒಂದು ಗೋಶಾಲೆ. ಸೋದೆ ವಾದಿರಾಜ ಮಠದ ಸ್ವಾಮಿಗಳು ಇದನ್ನು ನಡೆಸ್ತಾ ಇದ್ದಾರೆ ಇವತ್ತಿಗೂ. ಸುಮಾರು ಒಂದು 28 ವರ್ಷದ ಹಿಂದೆ, 26 ವರ್ಷದ ಹಿಂದೆ ವಿಶ್ವೋತ್ತಮ ತೀರ್ಥರು ಅಂತ ನಮ್ಮ ಸ್ವಾಮಿಗಳಿದ್ದರು. ಅವರು ಅವರ ಕನಸಿನ ಕೂಸು ಇದು. ಆವಾಗ ಇದನ್ನು ಮಾಡಿದರು. ಆವಾಗ ಈ ಭೂಮಸೂದೆ ಕಾನೂನಿನಿಂದ ಜಾಗ ಎಲ್ಲ, ಮಠದ ಜಾಗವೂ ಕೂಡ ಎಲ್ಲ ಪರಾಧೀನ ಆಗಿತ್ತು. ಆದರೆ ಅದೇನೋ ಒಂದು ಸ್ವಲ್ಪ ಬಿಡಿಸ್ಕೊಂಡು ಸ್ವಾಮಿಗಳು ಪೂರ್ತಿ 40 ಎಕರೆ ಜಾಗನ ಈ ಗೋಕೇಂದ್ರಕ್ಕೋಸ್ಕರನೇ ಕೊಟ್ಟಿದ್ದಾರೆ. ಇದರಲ್ಲಿ ಎಷ್ಟೋ ಒಂದು ಸುಮಾರು ಕೋಟಿ ರೂಪಾಯಿಗಿಂತನೂ ಜಾಸ್ತಿ ವೆಚ್ಚದಲ್ಲಿ ಈ ಗೋಶಾಲೆಯ ಫೆಸಿಲಿಟಿ ಎಲ್ಲ ಮಾಡಿದ್ದಾರೆ. ಯಾಕೆ ಮಾಡಬೇಕು ಗೋಶಾಲೆಯ ಫೆಸಿಲಿಟಿ ಅಂತಂದರೆ, ಗೋವುಗಳ ಸಂರಕ್ಷಣೆ. ಗೋವುಗಳ ಸಂರಕ್ಷಣೆಯಿಂದ ಒಬ್ಬ ಮನುಷ್ಯನಿಗೆ ಆಗುವ ಉಪಕಾರ ಏನೂ ಇಲ್ಲ. ಇದು ಮಹಾ ದೊಡ್ಡ ಒಂದು ಸಮಾಜಕ್ಕೆ ಪೂರ್ತಿ ಬೇಕಾದಂಥ ಒಂದು ವ್ಯವಸ್ಥೆ. ಯಾಕಂದರೆ ಮನೆಯಲ್ಲಿ ಗೋವುಗಳನ್ನು ಎಷ್ಟೋ ಜನ ಸಾಕಿದ್ದಾರೆ, ಗೋ ಸೇವೆ ಮಾಡ್ತಾ ಇರ್ತಾರೆ. ಆದರೆ ಹಸು ಕರು ಹಾಕಿತು, ಗಂಡು ಕರು ಹಾಕಿತು, ಮತ್ತೆ ಸ್ವಲ್ಪ ಈಗಿನ ಬೇಸಾಯ ವ್ಯವಸ್ಥೆಯಲ್ಲಿ ಗಂಡು ಕರುಗಳಿಗೆ ಏನೂ ಬೆಲೆ ಇಲ್ಲ. ಏನು ಮಾಡೋದು? ಒಂದಾಯಿತು, ಎರಡಾಯಿತು, ಮೂರಾಯಿತು, ಒಂದು ಲಿಮಿಟೆಡ್ ಜಾಗ ಇರ್ತದೆ ಮನೆಯಲ್ಲಿ ಮಾಡಲಿಕ್ಕೆ. ಆ ಹಸುಗಳನ್ನು ಏನು ಮಾಡೋದು? ಬೇರೆ ದಾರಿ ಇಲ್ಲ. ಅವರಿಗೆ ಒಂದೋ ಕಟುಗುರ ಕೈ ಕೊಡಬೇಕು, ಇಲ್ಲ ಹೊರಗೆ ಎಬ್ಬಿ ಬಿಟ್ಬಿಡ್ಬೇಕು. ಎಬ್ಬಿ ಬಿಟ್ಟರೆ ಮತ್ತೆ ಕೃಷಿ ಮಾಡೋದೇ ಕಷ್ಟ. ಅವರು ಎಲ್ಲ ಕಡೆ ಓಡಾಡ್ತಾರೆ, ಎಲ್ಲಿ ಬೇಲಿ ಎಷ್ಟು ಬೇಲಿ ಹಾಕ್ಕೊಂಡ್ರು ತಡೆಯೋದಿಲ್ಲ, ಬೇರೆಯವರಿಗೆ ಕೃಷಿ ಮಾಡ್ಲಿಕ್ಕೆ ಆಗೋದಿಲ್ಲ, ಹೊರಗಡೆ ಬಿಟ್ಬಿಡ್ತಾರೆ. ರಸ್ತೆ ಮೇಲೆ ಹೋಗ್ತಾರೆ, ಆಕ್ಸಿಡೆಂಟ್ ಆಗ್ತದೆ, ಗಾಡಿ ಕೆಳಗೆ ಸಿಗ್ತಾರೆ. ಆದರೆ ಈ ಥರ ಒಂದು ಫೆಸಿಲಿಟಿ ಮಾಡಿ ಇಲ್ಲಿ ಬೇಕಾದಂಥ ವ್ಯವಸ್ಥೆ, ಬೇಲಿಗಳನ್ನು ಹಾಕಿ, ಹುಲ್ಲುಗಾವಲು ಮಾಡಿ, ಶೆಡ್ ಮಾಡಿ, ಮತ್ತು ಹುಲ್ಲು ಅದರದ್ದೆಲ್ಲ ಸಂಗ್ರಹ ಮಾಡಿ ಬೇಕಾದಷ್ಟು ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಈ ಫೆಸಿಲಿಟಿ ಬೇಕು. ಬೇಕಂದರೆ ಹಸುಗಳನ್ನು ಇಟ್ಟ ಮೇಲೆ ಅವಕ್ಕೆ ಆಹಾರ ಕೊಡಬೇಕು. ಏನಿಲ್ಲ ಅಂದರೆ ಒಂದು ಹಸುವಿನ ಹಿಂದೆ 100 ರೂಪಾಯಿ 120 ರೂಪಾಯಿ ಖರ್ಚಾದರೂ ಆಗ್ತದೆ. ಅದಕ್ಕೆ ಸಂಗ್ರಹ ಇನ್ನು 400ಕ್ಕಿಂತ ಜಾಸ್ತಿ ಹಸುಗಳು ಇಲ್ಲಿ ಇದ್ದಾವೆ. ಇದಕ್ಕೆ ಹೇಗೆ ದಾನಿಗಳು ಇದ್ದಾರೆ, ಸಮಾಜದ ಕೆಲವರು ಎಷ್ಟೋ ಜನ ಕೊಡ್ತಾ ಇದ್ದಾರೆ, ಆದರೆ ರೆಗ್ಯುಲರ್ ಇನ್ಕಮ್ ಇಲ್ಲ. ಹಸುಗಳು ಸ್ವತಃ ಅವರು ಸಂಪಾದನೆ ಮಾಡಲಿಕ್ಕೆ ಆಗುವುದಿಲ್ಲ. ಮತ್ತು ಇಲ್ಲಿಗೆ ಬರೋ ಹಸುಗಳು ಯಾವುದು ಪ್ರಯೋಜನಕ್ಕೆ, ಕಮರ್ಷಿಯಲಿ ಪ್ರಯೋಜನಕ್ಕೆ ಬರುವಂಥ ಹಸುಗಳಲ್ಲ. ಬರ್ತಾರೆ, ಇಲ್ಲಿ ಇರ್ತಾರೆ, ಅವರಿಗೆ ಆಹಾರ ನಾವು ಕೊಡಲೇಬೇಕಾಗ್ತದೆ. ಈ ಉದ್ದೇಶದಿಂದ ಈಗ ಹೊಸದಾಗಿ ಒಂದು ಯೋಜನೆ ಶುರು ಮಾಡಿದ್ದೀವಿ, ಕೇವಲ ರೆಗ್ಯುಲರ್ ಇನ್ಕಮ್ ಜನರೇಟ್ ಮಾಡಲಿಕ್ಕೋಸ್ಕರ ನಮ್ಮ ಗೋಶಾಲೆಗೆ ಘಂಟೆಗೆ ಎಂಟಾಣೆ ಅಂತ ಒಂದು ಕಾರ್ಯಕ್ರಮ. ಇದು ಘಂಟೆಗೆ ಎಂಟಾಣೆ ಅಂತಂದರೆ ದಿನಕ್ಕೆ 24 ಗಂಟೆಗೆ ಒಂದು ಗಂಟೆಗೆ ಎಂಟಾಣೆ ಅಂತಂದರೆ ಒಂದು 12 ರೂಪಾಯಿ ಆಗ್ತದೆ. ದಿನದಲ್ಲಿ 12 ರೂಪಾಯಿ, ಪ್ರತಿದಿನ 12 ರೂಪಾಯಿ ಒಂದು ಮುಷ್ಟಿಗ್ರಾಸ. ಸುತ್ತಮುತ್ತಲಿನ ಜನ ಗೋವುಗಳನ್ನು ಯಾರು ಪ್ರೀತಿ ಮಾಡ್ತಾರೆ ಅವ್ರು ಎಲ್ಲರೂ ಕೊಟ್ಟರೆ ಇದೊಂದು ದೊಡ್ಡ ವಿಷಯ ಏನಲ್ಲ. ಇಂತಹ ಎಷ್ಟೋ ಗೋಶಾಲೆಗಳು ನಡೆದು ಬಿಡ್ತವೆ. 12 ರೂಪಾಯಿ ಅಂದರೆ ಸಾವಿರಾರು ಜನ ಕೊಡಬೇಕು. ಆವಾಗ ಒಬ್ಬರಿಗೂ ಭಾರ ಆಗಲ್ಲ, ಗೋಶಾಲೆಗೂ ಕಡಿಮೆ ಆಗಲ್ಲ ಅಂತ ಇದೊಂದು ಯೋಚನೆ ತಲೆಯಲ್ಲಿ ಬಂತು. ಹಾಗಾಗಿ ಇದರ ಪ್ರಚಾರ ಈಗ ಎಷ್ಟೋ ಜನ ಇದಕ್ಕೆ ಸೇರ್ತಾ ಇದ್ದಾರೆ. ಸುಮಾರು 400-500 ಜನ ಈಗಾಗಲೇ ಒಂದು ಇನ್ನು ಶುರುವಾಗಿ ಒಂದು 15 ದಿವಸ ಆಯ್ತಷ್ಟೇ ಇದೊಂದು ಅಭಿಯಾನ, ಇನ್ನೂ ಜಾಸ್ತಿ ದಿವಸ ಆಗಲಿಲ್ಲ. ಫೆಬ್ರವರಿ 21ಕ್ಕೆ ವಾದಿರಾಜರ ಜಯಂತಿ ಇತ್ತು. ಇದು ವಾದಿರಾಜರ ಜನ್ಮಕ್ಷೇತ್ರ, ಇದು ಜನ್ಮಭೂಮಿ ಹೂವಿನಕೆರೆ ಅಂತಂದರೆ ನಮ್ಮ ವಾದಿರಾಜ ಗುರುಗಳು ಇಲ್ಲೇ ಅವತಾರ ಮಾಡಿದ್ದು. ಆ ದಿನ ಒಂದು ಏನೋ ಒಂದು ಪ್ರೇರಣೆ ಆಯಿತು, ಜನರಿಂದ ಶುರು ಮಾಡಿದ್ವಿ. ಈಗ ಈಗಾಗಲೇ 400-500 ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಣವೂ ಸಂದಾಯ ಆಗ್ತಾ ಇದೆ. ತಿಂಗಳ ತಿಂಗಳ ಕೊಡೋದು, ಒಂದು ದಿವಸ ಮಾತ್ರ, ದಿವಸಕ್ಕೆ ನಾವು ಒಂದು ಅನುಸಂಧಾನ ಮಾಡೋದು, ಪ್ರತಿ ತಿಂಗಳಿಗೆ ಒಂದು ಟ್ರಾನ್ಸಾಕ್ಷನ್ ಆಗ್ತದೆ ಅಷ್ಟೇ. ಬ್ಯಾಂಕಿಗೆ ಕೊಡೋದು, ಕ್ಯಾಶ್ ಟ್ರಾನ್ಸಾಕ್ಷನ್ ಇದರಲ್ಲಿ ನಾವು ಇಟ್ಟಿಲ್ಲ. ಹಾಗಾಗಿ ಇದೊಂದು ಗೋಸೇವಾ, ಗೋಗ್ರಾಸದಾನ, ಗೋಗ್ರಾಸದಾನ ಜೊತೆಯಲ್ಲಿ ಸಾಮಾಜಿಕವಾದಂಥ ಒಂದು ಅಭಿಯಾನ ಕೂಡ ಆಗ್ತದೆ. ಅಭಿಯಾನ ಅಂತಂದರೆ ಒಳ್ಳೆಯದರ ಕಡೆಗೆ ಹೋಗುವಂಥ ಒಂದು ಪ್ರಯಾಣ, ಇದೊಂದು ಯಾತ್ರೆಯೇ. ಹಾಗೆ ಇನ್ನು ಕಾಶಿ ಯಾತ್ರೆ, ಬದ್ರಿ ಯಾತ್ರೆ ಏನು ಮಾಡಿ, ಆದರೆ ಇದನ್ನ ಮಾಡಿದರೆ ಪ್ರತಿದಿನ ನಾವು ದೇವರಿಗೆ ನಮಸ್ಕಾರ ಮಾಡಿ ಒಂದು ಯಾತ್ರೆಯ ಸಂಕಲ್ಪ ಮಾಡಿದರೆ ಇದು ಒಂದು ಯಾತ್ರೆಯ ಫಲವೇ ಇದರಿಂದ ಲಭ್ಯ ಆಗ್ತದೆ, ಖಂಡಿತ ಲಭ್ಯ ಆಗ್ತದೆ. ಸಣ್ಣವರು ಕೊಡ್ಬೋದು, ದೊಡ್ಡವರು ಕೊಡ್ಬೋದು. ಕೊಡೋದಕ್ಕೆ ಲಕ್ಷಗಟ್ಟಲೆ ಕೊಡೋರು ಇದ್ದಾರೆ, ಆದರೆ ಅವ್ರಿಗೆ ಇಷ್ಟ ಬಂದಾಗ ಕೊಡ್ತಾರೆ. ಅಥವಾ ಅವರ ಯಾವುದೋ ಒಂದು ಕಾರ್ಯಕ್ರಮ, ಒಂದು ಹುಟ್ಟಿದ ದಿವಸನೋ, ಒಂದು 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 ಏನಾದರೂ ಒಂದು ಅವ್ರದ್ದು ದೈಹಿಕ ಕ್ರಿಯೆ ಮಾಡಿದಾಗಲೂ ಕೊಡುವವರು ಅಂಥದ್ದೆಲ್ಲ ಇರ್ತಾರೆ. ಪ್ರತಿದಿನ ಆಹಾರ ನಾವು ಸ್ವೀಕಾರ ಮಾಡಿದ ಹಾಗೆ ಹಸುಗಳು ಸ್ವೀಕಾರ ಮಾಡೋದಕ್ಕೋಸ್ಕರ ಪ್ರತಿದಿನ ಕೊಡುವಂಥದ್ದು ಒಂದು ಇದು ಬೇಕಾದಂಥ ಒಂದು ವಿಷಯ ಅಂತ ನಮ್ಮ ಅಭಿಪ್ರಾಯ. ಹಸುಗಳಿದ್ದಾವೆ, ಇಲ್ಲಿಗೆ ಬೇಕಾದಂಥ ಅವರಿಗೆ ಮಾಡುವ ಖರ್ಚು ಅದೆಲ್ಲ, ಸಂಬಳ, ನೀರು, ಇದೆಲ್ಲ. ನೀರು ಕೂಡ ಒಂದು ಈಗ ಬೇಸಿಗೆ ಬಂತು ಅಂದರೆ ನೀರಿಗೂ ಕೂಡ ಹಣ ಕೊಡಬೇಕಾಗ್ತದೆ ನಾವು. ಅಂಥ ಪರಿಸ್ಥಿತಿ ಇಲ್ಲಿ ಬರ್ತದೆ ಒಂದೊಂದು ಸಲ. ಇವಾಗೇನು ಕಳೆದ ವರ್ಷ ಮಳೆ ಕಡಿಮೆ ಆಗಿದೆ, ಈ ವರ್ಷನೂ ಇನ್ನೂ ಮಳೆ ಇನ್ನೂ ಬಂದಿಲ್ಲ. ನೀರು ಒಂದೊಂದು ಸಲ ಕೊರತೆ ಆಗ್ತದೆ. ಹುಲ್ಲಂತೂ ಸೀಸನ್ನಲ್ಲಿ ತಗೊಂಡ್ರೆ 150 170 ರೂಪಾಯಲ್ಲಿ ಸಿಗ್ತದೆ ಒಂದು ಪಿಂಡಿ. ಅದೇ ನಾವು ಅನ್ಸೀಸನಲ್ಲಿ ತಗೊಳ್ಳಿಕ್ಕೆ ಹೋದರೆ 500 ರೂಪಾಯಿ ತನಕ ಹೋಗ್ತದೆ, 560 ರೂಪಾಯಿ ತನಕ ಹೋಗ್ತದೆ. ಸೀಸನಲ್ಲಿ ಸಿಕ್ಕಿದರೆ ವರ್ಷಕ್ಕೆಲ್ಲ ಬೇಕಾಗುವಷ್ಟು ಸ್ಟೋರ್ ಮಾಡೋದು ಅಂದರೆ ಬಹಳ ದೊಡ್ಡದು. ಅಂದರೆ ಒಂದು ದಿನಕ್ಕೆ ನಮಗೆ 40ರಿಂದ 50 ಪಿಂಡಿ ಬೇಕು. ಒಂದು ತಿಂಗಳಿಗೆ ಎಷ್ಟು? 1,500-2,000 ಬೇಕು. ಒಂದು ವರ್ಷಕ್ಕೆ ನಾವು ಸ್ಟೋರ್ ಮಾಡೋದಂತಂದರೆ ಎಷ್ಟಾಯಿತು ಹೇಳಿ? ಒಂದು 20,000 ಪಿಂಡಿ. ಆದಷ್ಟು ದೊಡ್ಡ ಗೋಡೌನ್ ಮಾಡಲಿಕ್ಕೆ ಆಗೋದಿಲ್ಲ, ಇಟ್ಟರೆ ಹಾಳು ಕೂಡ ಆಗ್ತದೆ. ಹಾಗಾಗಿ ನಾವು ಘಟ್ಟದ ಮೇಲಿಂದ ಹುಲ್ಲು ತರಿಸ್ಬೇಕಾಗ್ತದೆ. 500 560 ರೂಪಾಯಿ ಆಗ್ತದೆ ಒಂದೊಂದು ಪಿಂಡಿಗೆ. ಸ್ಟೋರ್ ಮಾಡಿ ಇಡ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ಚಾಲೆಂಜಸ್ ತುಂಬ ಇದೆ. ತುಂಬ ನಡೆಸಬೇಕು. ಹಸುಗಳಿಗೋಸ್ಕರ ಡಾಕ್ಟರ್ಗಳನ್ನ ಇಡಬೇಕು, ಮತ್ತು ಕೆಲಸದವರನ್ನು ಇಡಬೇಕು, ನೀರಿನ ವ್ಯವಸ್ಥೆ ಆಗಬೇಕು, ಪ್ರತಿದಿನ ಅವರ ಇದು ಮಾಡಬೇಕು. ಅದರಲ್ಲಿ ಅವರಿಗೆ ಮತ್ತು ಕೆಲವು ಆಕ್ಸಿಡೆಂಟ್ ಆಗಿದೆ ಹಸುಗಳನ್ನ ಅವ್ರನ್ನೆಲ್ಲ ತಂದು ಬಿಟ್ಬಿಡ್ತಾರೆ. ಅವರ ಉಪಚಾರ ಮಾಡಿ ದಿನ 400-500 ರೂಪಾಯಿ ಖರ್ಚಾಗ್ತದೆ. ಆವಾಗ ಕೂಡ ನಾವು ಇದನ್ನು ಗೋಶಾಲೆನೇ ಆಸ್ಪತ್ರೆಯಾಗಿ ಕನ್ವರ್ಟ್ ಮಾಡಬೇಕಾಗ್ತದೆ ಒಂದೊಂದು ಸಲ. ಏಕೆಂದರೆ ಇವರೆಲ್ಲ ಟ್ರೈನ್ಡ್ ಇದ್ದಾರೆ, ನಮ್ಮ ಸ್ಟಾಫ್ ಎಲ್ಲ ಇದ್ದಾರೆ, ಅವರು ನರ್ಸಿಂಗ್ ಮಾಡಲಿಕ್ಕೆ ಅವರಿಗೆಲ್ಲ ಬರುತ್ತೆ. ಡಾಕ್ಟ್ರು ಹೊರಗಿಂದ ಬರ್ತಾರೆ, ನರ್ಸಿಂಗ್ ಎಲ್ಲ ಇವ್ರು ಮಾಡ್ತಾರೆ. ಇಂಥದ್ದನ್ನೆಲ್ಲ ಮಾಡಲಿಕ್ಕೆ ವ್ಯವಸ್ಥೆ ಇದೆ. ಹಾಗೆ ಇದೊಂದು ಘಂಟೆಗೆ ಎಂಟಾಣೆ ಅಂತಲೇ ಅದಕ್ಕೆ ನಾವು ಅಭಿಯಾನಕ್ಕೆ ಹೆಸರಿಟ್ಟಿದ್ದೀವಿ. ಇನ್ನು ಇದಕ್ಕೆ ಯಾರ್ಯಾರು ಸೇರ್ತಾರೆ ಅವರಿಗೆಲ್ಲ ಒಂದು 1008 ಸಾಧಕರ ಒಂದು ಗುಂಪು ಒಂದು ಮಾಡಿದ್ದೀವಿ, ಗ್ರೂಪ್ ಮಾಡಿದ್ದೀವಿ. ವಾಟ್ಸಪ್ ಗ್ರೂಪಲ್ಲಿ ಬೇಕಾದ ಮೆಸೇಜಸ್ಸು ಇಲ್ಲಿಂದ ಎಲ್ಲ ವಿಷಯಗಳು ಅದನ್ನು ನಾವು ತಿಳಿಸ್ತೇವೆ, ಅದಕ್ಕೆ ಆ್ಯಡ್ ಮಾಡ್ತೇವೆ. ಯಾರೇ ಈ ಅಭಿಯಾನಕ್ಕೆ ಜಾಯಿನ್ ಆಗೋದಾದರೂ ಕೂಡ ಒಂದು ಚಿಕ್ಕ ಒಂದು ಗೂಗಲ್ ಫಾರ್ಮ್ ಇದೆ, ಆ ಫಾರ್ಮ್ ಕಳಿಸಿಕೊಡ್ತೀವಿ. ಅದು ಅವೈಲಬಲ್ ಇದೆ, ಇವಾಗ ನೆಟ್ವರ್ಕಲ್ಲೆಲ್ಲ ಅವೈಲಬಲ್ ಇದೆ. ಅದನ್ನು ಫಿಲಪ್ ಮಾಡಿ ಸಬ್ಮಿಟ್ ಮಾಡಿದರೆ ಅದು ನಮ್ಮ ಡೇಟಾಬೇಸಲ್ಲಿ ಎಂಟ್ರಿ ಆಗ್ತಾರೆ. ಮತ್ತೆ ಮತ್ತೆ ರೆಗ್ಯುಲರ್ ಮೆಸೇಜಸ್ಸು ಇದನ್ನೆಲ್ಲ ನಾವು ಶುರು ಮಾಡ್ತೇವೆ. ದಾನ ಅಂದರೆ ಏನೇ ಕೊಟ್ಟದ್ದೆಲ್ಲ ದಾನ ಆಗಲ್ಲ. ಏನೋ ನಾವು ಕೈ ಎತ್ತಿ ಕೊಡ್ತೀವಿ, ಒಂದು ಅಂಗಡಿಯವ್ರಿಗೆ ಹಣ ಕೊಡ್ತೀವಿ, ಅದನ್ನು ದಾನ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಂದ ನಾವು ಸಾಮಾನು ತಗೊಂಡು ಹೋಗ್ತೀವಿ, ಅಥವಾ ಯಾರೋ ರಿಕ್ಷಾದವನಿಗೆ ದುಡ್ಡು ಕೊಡ್ತೀವಿ, ಅದು ದಾನ ಅಂತ ಆಗೋದಿಲ್ಲ. ದಾನ ಅಂತ ಆಗಬೇಕಾದ್ರೆ ನಾವು ಅದರಿಂದ ಅವರಿಂದ ಏನು ಪಡಿಬಾರ್ದು, ನಾವು ಮತ್ತೆ ಅವ್ರು ತಗೊಳ್ಳೋರು ಕೂಡ ಸತ್ಪಾತ್ರರಾಗಿರ್ಬೇಕು. ಪಾತ್ರತೆ ಅಂದರೆ ಹಸುಗಳಿಗೆಗಿಂತ ಒಳ್ಳೆ ಪಾತ್ರರು ಯಾರಿದ್ದಾರೆ? ಹಸುಗಳು ಒಂದು, ಅವ್ರಿಗೆ ಏನು ಬೇಕೋ ಅದನ್ನೇ ನಾವು ಕೊಡ್ತಾ ಇದ್ದೀವಿ. ನಮಗೆ ಏನು ಬೇಕೋ ಅದನ್ನು ಕೊಡ್ತೀವಿ. ನಮಗೆ ಬೇಡದಿದ್ದು ಕೊಟ್ಟರು ಕೂಡ ದಾನ ಆಗಲ್ಲ. ನಮ್ಮಲ್ಲಿ ಏನೋ ಮನೇಲಿ ಬಿದ್ದಿದೆ, ಸರಿ ಅವನಾದ್ರೂ ಉಪಯೋಗಿಸ್ಕೊಳ್ಳಿ ಅಂತ ಕೊಟ್ಟರೆ ಅದನ್ನು ದಾನ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೆ ದಾನ ಕೊಟ್ಟವನು ಅಹಂಕಾರ ಪಟ್ಟರೆ ಅದು ಖಂಡಿತ ದಾನ ಆಗಲ್ಲ. ದಾನ ಕೊಡುವವನು ಭಯದಿಂದಾಗಿ ಅಥವಾ ದಾಕ್ಷಿಣ್ಯದಿಂದಾಗಿ ಅಥವಾ ಯಾರು ಏನು ಅನ್ಕೊಂತಾರೇನೋ ಅನ್ನ ಕೊಟ್ಟರೆ ಅದು ಕೂಡ ದಾನ ಆಗೋದಿಲ್ಲ. ದಾನಕ್ಕೆ ಒಂದು ಸಂಪೂರ್ಣ ಮನಸ್ತತ್ವ ಆ ದಾನಕ್ಕೋಸ್ಕರನೇ ಇರಬೇಕು. ಆ ದಾನ ಅದು ಉಪಯೋಗಿ ಆಗಬೇಕು, ಉಪಯೋಗ ಮಾಡುವವರಿಗೆ ಕೊಡಬೇಕು. ಹಾಗಿದ್ರೆ ಮಾತ್ರ ದಾನ. ಈ ಹಸುವಿಗೆ ಕೊಡೋ ಈ ಸಣ್ಣ 12 ರೂಪಾಯಿ ಗೋಗ್ರಾಸ ದಾನ ಆದರೂ ಕೂಡ, ತಿಂಗಳಿಗೆ ಒಂದು 370 ರೂಪಾಯಿ ಆದರೂ ಕೂಡ, ಇದರಲ್ಲಿ ನೋಡಿ ಎಲ್ಲ ಕ್ವಾಲಿಟಿ ಇದೆ. ಹಸುವಿಗೆ ಕೊಟ್ಟಿದ್ರಿಂದ, ಸಣ್ಣ ದಾನ ಕೊಟ್ಟಿದ್ರಿಂದ ಅಹಂಕಾರ ಪಡೋದು ಇಲ್ಲ. ಮತ್ತು ಹಸುವಿಗೆ ಬೇಕಾದ್ದನ್ನೇ ಕೊಟ್ಟಿದ್ವಿ, ನಮಗೂ ಬೇಕಾದ್ದನ್ನೇ ಕೊಟ್ಟಿದ್ದೀವಿ. ಹಣ ನಾವು ಕೊಡ್ತೇವೆ, ಹಣ ಯಾರಿಗೆ ಬೇಡ. ನಮಗೆ ಬೇಕಾದ ಉಪಯೋಗಿ ವಸ್ತುವನ್ನು ಕೊಟ್ಟಿದ್ದೇವೆ, ಬೇಕಾದ ಸಮಯದಲ್ಲಿ ಕೊಟ್ಟಿದ್ದೇವೆ, ಬೇಕಾದ ಹಾಗೆ ಕೊಟ್ಟಿದ್ದೇವೆ. ಹಾಗಾಗಿ ಇದರಲ್ಲಿ 100% ದಾನ. ಈ ದಾನ ಅನ್ನುವಂಥದ್ದು ಮತ್ತೆ ಪುಣ್ಯದಲ್ಲಿ ಕನ್ವರ್ಟ್ ಆಗುತ್ತೆ ಅನ್ನೋದಕ್ಕೂ ಯಾವುದೇ ಅನುಮಾನ ಇಲ್ಲ. ಸೊ ನಾವು ರಿಕ್ವೆಸ್ಟ್ ಮಾಡೋದೇನೆಂದರೆ, ಪ್ರತಿಯೊಬ್ಬರೂ ಈ ಘಂಟೆಗೆ ಎಂಟಾಣೆ ಪ್ರೋಗ್ರಾಮಲ್ಲಿ ಜಾಯಿನ್ ಆಗಿ ಗೂಗಲ್ ಫಾರ್ಮ್ ತುಂಬಿಸಿ ಸಬ್ಮಿಟ್ ಮಾಡಿ, ಪ್ರತಿ ತಿಂಗಳು ಒಂದು ಒಂದು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಂತ ಅನುಸಂಧಾನ ಮಾಡಿ, ಅದಕ್ಕೆ ಅದೇ ದೀಕ್ಷೆ. ಪ್ರತಿದಿನ ದೇವರಿಗೆ ನಾವು ನಮಸ್ಕಾರ ಮಾಡ್ತೇವೆ, ಪ್ರತಿದಿನ ಗೋವುಗಳಿಗೆ ಕೊಡುವಂಥ ಆಹಾರ ಕೊಡುವ ಕರ್ತವ್ಯ ನಿರ್ವಹಣೆ ಮಾಡ್ತೇನೆ. ಮತ್ತು ಪ್ರತಿ ಸಾಮಾಜಿಕವಾಗಿ ನಾವು ಒಳ್ಳೆಯ ನಡತೆಯನ್ನು ನಡೀತೇವೆ ಅನ್ನುವಂಥ ಒಂದು ದೀಕ್ಷೆ ತೊಡೋದು ಇದು ಒಂದು. ಇದರಿಂದ ಮುಂದೆ ಮುಂದೆ ಹೋದ ಹಾಗೆ ನಮ್ಮಲ್ಲಿ ಭಗವಂತನ ಆರಾಧನೆ ಹೆಚ್ಚಾದ ಹಾಗೆ ನಮ್ಮ ವ್ಯಕ್ತಿತ್ವ ಕೂಡ ಬದಲಾಗ್ತದೆ, ನಾವು ಸಮಾಜಕ್ಕೆ ಒಂದು ಏನೋ ಮಾಡಿದ ಹಾಗಾಗ್ತದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಇದಕ್ಕೊಂದು ಅವಕಾಶ ಈ ಗೋಶಾಲೆ ಅಷ್ಟೇ, ಮತ್ತಿನ್ನೇನಿಲ್ಲ. ಗೋವುಗಳ ಸೇವೆ ಎಲ್ಲರೂ ಮಾಡ್ತಾರೆ, ಎಲ್ಲ ಕಡೆನೂ ಇದೆ. ಈ ದೇಶದಲ್ಲಿ ಗೋ ಸೇವೆ ಉಂಟು. ಇಲ್ಲಿ ಇದನ್ನು ನಾವು ಅಂದರೆ ನಾವೆಲ್ಲ ಇಲ್ಲಿ ದುಡಿತಾ ಇದ್ದೀವಿ, ಈ ಎಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ ಅಂತ ಇದು ನಮ್ಮ ನಾವು ಅಂದುಕೊಳ್ಳುವಂಥದ್ದು ಘಂಟೆಗೆ ಎಂಟಾಣೆ ಬಗ್ಗೆ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು. ಹಸುಗಳಿಗೆ ನಮ್ಮ ಅಗತ್ಯ, ಮನುಷ್ಯನ ಅಗತ್ಯ ಎಷ್ಟಿರ್ತದೆ ಅಂತ ಇದರಲ್ಲೇ ಗೊತ್ತಾಗ್ತದೆ. ಏನು ಎಲ್ಲಾದರೂ ಒಂದು ಕಡೆ ಏನೋ ಒಂದು ಆಯಿತು, ಓಡಾಡ್ತಾ ಇರ್ತಾರೆ, ಬಿಟ್ಬಿಟ್ಟಿರ್ತಾರೆ, ವೆಹಿಕಲ್ಲಿಗೆ ತಾಗಿತು, ಆಕ್ಸಿಡೆಂಟ್ ಆಯಿತು. ಯಾವಾಗಲೂ ಯಾರಿಗಾದರೂ ನಮ್ಮಲ್ಲಿ ಮನುಷ್ಯರಿಗೆ ಆಕ್ಸಿಡೆಂಟ್ ಆದರೆ ಮನೆ ಕರ್ಕೊಂಡು ಬರ್ತಾರಾ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರಾ? ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಲ್ವಾ? ಇಲ್ಲ ಹಂಗಲ್ಲ, ಮನೆ ಕರ್ಕೊಂಡು ಬರ್ತಾರೆ. ಇದು ಅವ್ರ ಮನೆ. ಇಲ್ಲ ಆಸ್ಪತ್ರೆ ಇದೆ, ಆದರೆ ಆಸ್ಪತ್ರೆಗೆ ಯಾರು ಕರ್ಕೊಂಡು ಹೋಗಲ್ಲ, ಎಲ್ಲ ಇಲ್ಲಿ ಕರ್ಕೊಂಡು ಬರ್ತಾರೆ. ಯಾಕಂದರೆ ಇಲ್ಲಿ ಆಸ್ಪತ್ರೆಗಿಂತ ಚೆನ್ನಾಗಿ ಅವರಿಗೆ ಉಪಚಾರ ಸಿಗ್ತದೆ ಅನ್ನೋದು ಗೊತ್ತುಂಟು, ಹಾಗಾಗಿ ಇಲ್ಲಿ ಕರ್ಕೊಂಡ್ಬಂದಾರೆ. ಈಗ ಇವರಿಗೆ ಬ್ಯಾಂಡೇಜ್ ಮಾಡಿ ಆಯಿತು, ಇದು ಮಾಡಿ ಆಯಿತು, ಈಗ ಉಪಚಾರ ಮಾಡ್ತಾ ಇದ್ದಾರೆ. ಇನ್ನು ಒಂದು ವಾರನೋ 4 ದಿವಸಕ್ಕೋ ಹುಷಾರಾಗ್ತಾನೆ. ಆದರೆ ಅಲ್ಲಿವರೆಗೆ ಮಾಡುವವ್ರು ಬೇಕಲ್ಲ, ಮಾಡುವವ್ರು ಯಾರು? ಈ ಥರ ಫೆಸಿಲಿಟಿ ಇದ್ದರೆ ಮಾಡ್ತಾರೆ, ಇಲ್ಲದಿದ್ರೆ ಮಾಡೋಕ್ಕಾಗಲ್ಲ. ಈಗ ಸುತ್ತಮುತ್ತಲಿನವ್ರು ಎಲ್ಲರೂ ಇದರ ಲಾಭ ಪಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ಇದು ಇಲ್ಲಿ ಮಾತ್ರ ಅಲ್ಲ, ಪ್ರತಿ ತಾಲೂಕಿನಲ್ಲೂ ಪ್ರತಿ ಊರಿನಲ್ಲೂ ಬೇಕಾಗ್ತದೆ ಈಗ. ಯಾಕಂದರೆ ಇವತ್ತಿನ ಲೈಫ್ ಸ್ಟೈಲೇ ಹಾಗೆ ಆಗಿ ಹೋಗ್ಬಿಟ್ಟಿದೆ. ಮನೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಕಮ್ಯುನಿಟಿ ಇರುವಾಗ ಮಾಡಬೇಕು. ಹಾಗೆ ಇದು ನಾವು ಕರ್ತವ್ಯ ಅಂತ ತಿಳ್ಕೊಂಡು ನಮ್ಮವರು ಮಾಡ್ತಾ ಇದ್ದಾರೆ. ನಮಸ್ಕಾರ.
ಪ್ರತಿದಿನ ಗೋಗ್ರಾಸ ನೀಡುವುದರಿಂದ ಗೋವನ್ನು ಪ್ರೀತಿಯಿಂದ ಮೈದಡವಿ ಮುಖ, ಕುತ್ತಿಗೆ, ಕೈಕಾಲು, ಬೆನ್ನು ಉಜ್ಜುವುದರಿಂದ ಪರಸ್ಪರರ ನಡುವೆ ಪ್ರೀತಿ, ವಿಶೇಷ ಅನುಬಂಧ ಮೂಡುತ್ತದೆ. ಇದರಿಂದ ನಮ್ಮ ಮಾನಸಿಕ ಆರೋಗ್ಯ ಹೆಚ್ಚುವುದರಲ್ಲಿ ಸಂಶಯವಿಲ್ಲ. ಜೊತೆಗೆ ದೈಹಿಕ ಕ್ಷಮತೆಯೂ ಸಹ ಹೆಚ್ಚುತ್ತದೆ. ಖಿನ್ನತೆ ತುಂಬಿರುವ ಅಥವಾ ಆತಂಕದ ಕ್ಷಣಗಳಲ್ಲಿ ಇದು ಉತ್ತಮ ಉಪಾಯವೂ ಹೌದು. ಹಾಗಾಗಿ ಶ್ರೀ ಕಾಮಧೇನು ಗೋ ಸಂರಕ್ಷಣಾ ಟ್ರಸ್ಟ್ ಹೂವಿನಕೆರೆ ಅಸೋಡು ಇಲ್ಲಿನ ಘಂಟೆಗೆ ಎಂಟಾಣೆ ಅಭಿಯಾನಕ್ಕೆ ನೀವು ಸಹ ಸೇರಿ ಗೋ ಸೇವೆಯಲ್ಲಿ ಪಾಲ್ಗೊಳ್ಳಬಹುದು. ಈ ಅಭಿಯಾನಕ್ಕೆ ಸೇರಲು ನೀವು ಗೂಗಲ್ ಫಾರ್ಮ್ ಫಿಲ್ ಮಾಡಬೇಕು. ಆ ಗೂಗಲ್ ಫಾರ್ಮ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇವೆ. ಗೋವುಗಳನ್ನು ಪ್ರೀತಿಸುವವರು ಈ ಗೂಗಲ್ ಫಾರ್ಮ್ ಫಿಲ್ ಮಾಡುವುದರ ಮೂಲಕ ಈ ಸೇವೆಯಲ್ಲಿ ಭಾಗಿಯಾಗಿ ಎಂದು ನಮ್ಮ ಚಾನಲ್ನ ಪರವಾಗಿ ಕೇಳಿಕೊಳ್ಳುತ್ತಿದ್ದೇವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೇನೇ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಕೃಷ್ಣಾರ್ಪಣಮಸ್ತು.